ನಮಸ್ತೆ, ಹೇಗಿದ್ದೀರಾ? 55 ವರ್ಷದ ಮಗ ಹಾರ್ಟ್ ಅಟ್ಯಾಕ್ ಆಗಿ ತನ್ನ ಜೀವವನ್ನು ಬಿಟ್ಟಿರ್ತಾನೆ. 85 ವರ್ಷದ ಅಪ್ಪ ವೃದ್ಧಾಶ್ರಮದಿಂದ ಆ ಮಗನ ದೇಹವನ್ನು ನೋಡಲು ಬಂದಿರ್ತಾನೆ. ವೃದ್ಧಾಶ್ರಮದಿಂದ ಬಂದ ಅಪ್ಪ ಆ ದೇಹದ ಮುಂದೆ ನಿಂತು ಮಗನನ್ನು ತಲೆ ಸವರಿ ಕಣ್ ತುಂಬಿಕೊಂಡು ಸ್ವಲ್ಪ ಹೊತ್ತು ಆ ದೇಹದ ಮುಂದೆ ಕಣ್ಣು ಮುಚ್ಚಿ ನಿಲ್ತಾನೆ. ನಿಂತಾಗ ಆ ಮಗ, 55 ವರ್ಷದವನು, ಅವನು ಹುಟ್ಟಿದ ದಿನ ಮತ್ತು ಅವನ ಬಾಲ್ಯದ ನೆನಪು, ಅವನ ಆಟ ಆಡ್ತಾ ಇದ್ದಿದ್ದು, ಅವನ ಮಾತು, ಮಗನ ಮಾತು, ಮಗನ ಸ್ಕೂಲು, ಮೊದಲ ಸಲ ಸ್ಕೂಲ್ಗೆ ಹೋಗಿದ್ದು ಆ ಸಂಭ್ರಮ, ಮೊದಲ ಸಲ ಕಾಲೇಜ್ ಮೆಟ್ಲತ್ತಿದಾಗ ಆ ಸಂಭ್ರಮ, ಆ ಮಗನ ಮುಖದ ಮೇಲಿರುವ ನಗು ಮತ್ತು ಆ ಮಗನಿಗೆ ಕೆಲಸ ಸಿಕ್ಕಿದಾಗ ಆದ ಸಂತೋಷ ಎಲ್ಲವೂ ಒಂದು 5 ನಿಮಿಷ ಅವನ ತಲೆಯಿಂದ ಬಂದು ಹೋಗುತ್ತೆ. ಎಲ್ಲವೂ ಮಿಂಚಿ ಮರೆಯಾಗುತ್ತೆ. ಕಣ್ಣು ತುಂಬಿಕೊಂಡು ಏನು ಮಾಡ್ತಾನೆ, ಸೀದಾ ವಾಪಸ್ ಬರ್ತಾನೆ. ಮಗನನ್ನು ತಲೆ ನೇವರಿಸಿ ವಾಪಸ್ಸು ವೃದ್ಧಾಶ್ರಮದ ಕಡೆಗೆ ಹೆಜ್ಜೆ ಹಾಕ್ತಾರಾಯಪ್ಪ ತಂದೆ. ಸ್ನೇಹಿತರೆ, ದೇವರ ಆಟ ಬಲ್ಲವರು ಯಾರು? ಏನೋ ಒಂದು ಸಣ್ಣ ಜಗಳದಲ್ಲಿ ಮಗ ಹೇಳಿರೋ ಮಾತು ಆ ತಂದೆಗೆ ಜ್ಞಾಪಕ ಬರುತ್ತೆ. ಮನೆಯಲ್ಲಿ ಗಲಾಟೆ ಆದಾಗ ಸಣ್ಣ ಮಾತು ಮಗನ ಮನಸ್ಸಿನಲ್ಲಿ ಆ ದ್ವೇಷನ ತುಂಬಿಕೊಂಡು ಅವನು ತಂದೆಗೆ ಹೇಳಿರ್ತಾನೆ, ನಿನ್ನ ಹೆಣವನ್ನು ನಾನು ಸುಡೋಲ್ಲ, ನಾನು ನಿನ್ನ ಮಖ ನೋಡಲ್ಲ ಅಂತ ಹೇಳಿರ್ತಾನೆ. ಈ ದಿನ ಆ ತಂದೆ ಹೇಳ್ಕೊತಾನೆ, ಮನಸ್ಸಿನಲ್ಲಿ ಹೇಳ್ಕೊತಾನೆ, ನಿಜ ಅಪ್ಪ, ನೀನು ಆಡಿದ ಮಾತು ನಿಜ ಆಗೋಯ್ತು ನೋಡು, ನಾನೇ ನಿನ್ನ ದೇಹವನ್ನು ಸುಡೋಂಗಾಯ್ತು, ಅಂದರೆ ನಾನೇ ನಿನ್ನ ಕೊನೆ ಕ್ಷಣವನ್ನು ನಾನೇ ನೋಡುವಂಗಾಯ್ತಲ್ಲ ಮಗನೇ ಅಂತ ಬಹಳ ದುಃಖದಿಂದ ಅವನು ವೃದ್ಧಾಶ್ರಮದ ಕಡೆಗೆ ಹೆಜ್ಜೆ ಹಾಕ್ತಾನೆ. ಸ್ನೇಹಿತರೆ, ಅಜ್ಜಿ, ತಾತ, ತಂದೆ, ತಾಯಿ, ಅತ್ತೆ, ಮಾವ, ಚಿಕ್ಕಪ್ಪ, ದೊಡ್ಡಪ್ಪ, ಎಲ್ಲರಿಗೂ ದಯವಿಟ್ಟು ಮರ್ಯಾದೆ ಕೊಡಿ, ಗೌರವ ಕೊಡಿ. ಮನೆಯಲ್ಲಿ ಹಿರಿಯರಿದ್ದರೆ ಗೌರವದಿಂದ ನಡ್ಕೊಳ್ಳಿ. ಯಾರೂ ನಿಮ್ಮ ಕೆಟ್ಟದ್ದನ್ನು ಬಯಸಲ್ಲ. ನಿಮಗೆ ಕೆಟ್ಟದ್ದಾಗಲಿ ಅಂತ ಯಾವ ಹಿರಿ ಜೀವಗಳು ಬಯಸಲ್ಲ. ತಂದೆ ತಾಯಿ ಬೇರೆ ಅಲ್ಲ, ಅತ್ತೆ ಮಾವ ಬೇರೆ ಅಲ್ಲ, ದೊಡ್ಡಪ್ಪ ಚಿಕ್ಕಪ್ಪ ಬೇರೆ ಅಲ್ಲ, ಅಣ್ಣ ಅಕ್ಕ ಎಲ್ಲರೂ ಬೇರೆ ಅಲ್ಲ. ಯಾವ ಜೀವಗಳು ನಿಮ್ಮನ್ನು ಕೆಟ್ಟದಾಗಲಿ ಅಂತ ಯಾರೂ ಬಯಸಲ್ಲ. ಆ ಒಂದು ಕ್ಷಣ ಏನೋ ಒಂದು ಮನಸ್ತಾಪ ಆಗಿರುತ್ತೆ. ದಯವಿಟ್ಟು ಆ ಜೀವಗಳಿಗೆ ಆ ಕೆಟ್ಟದಾಗಿ ಮಾತಾಡಿ, ನಿನ್ನನ್ನು ನೋಡೋಕ್ಕೆ ಬರಲ್ಲ, ನಿನ್ನ ಮುಖ ನೋಡಲ್ಲ, ನಿನ್ನ ಹೆಣ ನೋಡಲ್ಲ, ನಿನ್ನ ಸುಡೋದಕ್ಕೆ ಬರಲ್ಲ ಅಂತೆಲ್ಲ ಮಾತಾಡಬೇಡಿ. ದಯವಿಟ್ಟು ಆ ಕ್ಷಣನ ಮರೆತು ಬಿಡಿ. ಆ ಜಾಗದಿಂದ ಮುಂದೆ ಕೊಟ್ಟೋದ್ರೆ ಆ ಟೈಮು ಮುಗ್ದೋಗುತ್ತೆ ಅಂತ ಕೇಳ್ತಾ, ದಯವಿಟ್ಟು ಹಿರೀ ಜೀವಗಳಿಗೆ ಗೌರವ ಕೊಡೋದನ್ನು ಕಲೀರಿ ಅಂತ ಹೇಳ್ತಾ, ದೇವರ ಆಟ ಬಲ್ಲವರು ಯಾರು ಅಲ್ವಾ ಸ್ನೇಹಿತರೆ? ಹರಿ ಓಂ, ಜೈ ಭಾರತ್ ಮಾತಾ.